ನಗರದಲ್ಲಿ ಬಸವೇಶ್ವರ ಪ್ರತಿಮೆ ಅನಾವರಣ ಸಂಬಂಧ ಡಿಸಿ, ಎಡಿಸಿ ವಿರುದ್ಧ ದೂರು. ಚಾಮರಾಜನಗರದ ಜಿಲ್ಲಾಡಳಿತ ಭವನ ಆವರಣದಲ್ಲಿ ಅನಧಿಕೃತವಾಗಿ ಬಸವೇಶ್ವರ ಪ್ರತಿಮೆ ನಿರ್ಮಾಣ ಮಾಡಲಾಗಿದ್ದು, ಈಗ ಅದನ್ನು ಸಿಎಂ ಏಪ್ರಿಲ್ 25ರಂದು ಅನಾವರಣ ಮಾಡುತ್ತಿರುವುದು ಸರಿಯಲ್ಲ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಜಾಗೃತಿ ಸಮಿತಿ ಅಧ್ಯಕ್ಷ ಕೃಷ್ಣ ಹೇಳಿದರು. ನಗರದ ಪಟ್ಟಣ ಠಾಣೆಯಲ್ಲಿ ಮಂಗಳವಾರ ರಾತ್ರಿ ದೂರು ಕೊಟ್ಟು ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಅಕ್ರಮವಾಗಿ ಬಸವೇಶ್ವರರ ಪ್ರತಿಮೆ ನಿರ್ಮಾಣ ಮಾಡಿದ್ದು, ಈಗ ಕಾನೂನು ಬಾಹಿರವಾಗಿ ಉದ್ಘಾಟನೆ ಮಾಡುತ್ತಿರುವುದು ಸರಿಯಲ್ಲ ಎಂದು ಕಿಡಿಕಾರಿದರು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ನಿರ್ಮಿತ ಕೇಂದ್ರದ ಯೋಜನಾ ವ್ಯವಸ್ಥಾಪಕರಾದ ಮಂಜುಳಾ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ವೃಷಭೇಂದ್ರಪ್ಪ ವಿರುದ್ಧ ಪಟ್ಟಣ ಠಾಣೆಗೆ ದೂರು ಕೊಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕದಂಬ ನಾ ಅಂಬರೀಶ್, ನಾಗೇಶ್ ಭೋಗಪುರ, ನಟರಾಜು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, NKS TV 4, Chamarajanagar.
Okay sir. Sir.
ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ದಿನಾಂಕ 25 ಏಪ್ರಿಲ್ 2025ಕ್ಕೆ ಚಾಮರಾಜನಗರ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಎರಡು ವಿಷಯ: ಒಂದು ಕ್ಯಾಬಿನೆಟ್ ಮೀಟಿಂಗು ಮಾದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥದ್ದು, ಎರಡನೇದು ಮಂಗಲದಲ್ಲಿರ್ತಕ್ಕಂಥ ಕನಕ ಭವನ ಉದ್ಘಾಟನೆ ಕಾರ್ಯಕ್ರಮ, ಅಧಿಕೃತ ಕಾರ್ಯಕ್ರಮದ ನಿಮಿತ್ತ ಅವರು ಇಲ್ಲಿ ನಗರಕ್ಕೆ ಬರ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲಾಡಳಿತ ಭವನದ ಆವರಣದಲ್ಲಿರ್ತಕ್ಕಂಥ ಅಕ್ರಮವಾಗಿ, ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ನಿರ್ಮಾಣ ಆಗಿ ಅನುಸ್ಥಾಪನೆಗೊಂಡಿರ್ತಕ್ಕಂಥ ಶ್ರೀ ಬಸವೇಶ್ವರ ಪುತ್ಥಳಿಯನ್ನು ಸಹ ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಉದ್ಘಾಟನೆ ಮಾಡೋದಕ್ಕೆ ಜಿಲ್ಲಾಡಳಿತ ಎಲ್ಲ ಕಾರ್ಯಗಳನ್ನ ಸಜ್ಜುಗೊಳಿಸ್ಕೊಂಡಿದೆ ಅಂತಕ್ಕಂಥ ಬಲ್ಲ ಮಾಹಿತಿಗಳ ಮೂಲ ಆಧಾರದ ಮೇಲೆ ನಾವಿವತ್ತು ಡಿಸಿ ಶಿಲ್ಪಾ ನಾಗ್ ಅವರು ಮತ್ತು ಎಡಿಸಿ ಗೀತಾ ಉಡೇದ್ ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ಶ್ರೀಮತಿ ಮಂಜುಳಾ ಮತ್ತು ಎಇಇ ಋಷಭೇಂದ್ರಪ್ಪ, ಇವ್ರು ನಾಲ್ಕು ಜನರ ಮೇಲೆ the Untouchable Offence Act 1955, Protection of Civil Rights 1976 and PO Act under section 3 clause TUV section ಅಡಿಯಲ್ಲಿ ಕ್ರಿಮಿನಲ್ ಕೇಸ್ ಇವಾಗ ದಾಖಲು ಮಾಡಿದ್ದೀವಿ. ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಸ್ಪೆಕ್ಟರ್ ಅವರು ತಗೊಂಡಿದ್ದಾರೆ. ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಆಗ್ತಾ ಇದೆ. ಮತ್ತು under section 4 also it will be attract prosecution under the dereliction of duties. ಯಾಕೆಂತಂದರೆ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಬೇಕು ಅಂದರೆ ಮಿನಿಮಮ್ 15 ದಿನಗಳ ಮೂಲ ಮುಂದೆ ಹಿಂದೆ ಮುಂಚೆನೆ ಅವರು ಅಧಿಕೃತ ಆಹ್ವಾನ ಪತ್ರಿಕೆನ ಪ್ರಚುರಪಡಿಸ್ಬೇಕು, ನಾಗರಿಕರಿಗೆ ತಿಳಿಸ್ಬೇಕು, ಗೆಸ್ಟ್ಗಳು ತಿಳಿಸ್ಬೇಕು. ಆದರೆ ಕನಕ ಭವನ ಉದ್ಘಾಟನೆ ಮಾಡೋ ಸಂದರ್ಭದಲ್ಲೇ ಇದನ್ನೂ ಇಲ್ಲಿಗಲ್ ಆಗಿರ್ತಕ್ಕಂಥ ಸ್ಟ್ಯಾಚ್ಯೂನ ಉದ್ಘಾಟನೆ ಮಾಡಿಸೋದಕ್ಕೆ ಇವರು ಜಿಲ್ಲಾಡಳಿತ ತಯಾರು ಮಾಡ್ಕೊಂಡಿರೋದೇ ಅಕ್ಷಮ್ಯ ಅಪರಾಧ ಮತ್ತು ದೇಶದ್ರೋಹಿ ಕೆಲಸ. ಆ ಕಾರಣಕ್ಕೆ ನಾವು ದೇಶದ್ರೋಹಿ, ಸಂವಿಧಾನ ಉಲ್ಲಂಘನೆ ಮತ್ತು PO act ಉಲ್ಲಂಘನೆ ಅಡಿಯಲ್ಲಿ ನಾವು ಕೇಸ್ ಕೊಟ್ಟಿದ್ದೀವಿ. ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಇವತ್ತು FIR ಮಾಡಿಲ್ಲ ಅಂತಂದರೆ 25ನೇ ತಾರೀಕು CM ಅವ್ರಿಗೆ ನಾವು ಕಪ್ಪು ಬಾವುಟ ಪ್ರದರ್ಶನ, ಗೆರವು ಹಾಕೋ ಕಾರ್ಯಕ್ರಮನ ರಾಜ್ಯಾದ್ಯಂತ CM ಎಲ್ಲಿಂದ ಎಲ್ಲಿಗೆ ಹೋಗಲಿ ಅಲ್ಲೆಲ್ಲ ನಾವು ಮಾಡ್ತಕ್ಕಂಥ ಅನ್ನೋ ಕಾರ್ಯಕ್ರಮನ ಡಾಕ್ಟರ್ ಅಂಬೇಡ್ಕರ್ ಸ್ವಾಭಿಮಾನಿ ಜಾಗೃತಿ ಅಭಿಯಾನ ಸಮಿತಿಯಿಂದ ಹಮ್ಮಿಕೊಂಡಿದ್ದೀವಿ. ಯಾಕೆಂತಂದ್ರೆ ಈಗ ಆಲ್ರೆಡಿ ನಾವು CM ಗಮನಕ್ಕೆ ತಂದಿದ್ದೀವಿ, ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಸ್ವಪ್ರತಿಷ್ಠೆ, ಸ್ವಜಾತಿ ಪ್ರೇಮದಡಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅಪರಾಧ ಆಗಿದೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಆ ಕಾರಣಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾಳೆ ಮತ್ತೆ ಅಂದರೆ 25ನೇ ತಾರೀಕು ನಾವು ಗೆರವು ಕಾರ್ಯಕ್ರಮನ ಹಮ್ಮಿಕೊಳ್ಳೋದು ನಿಶ್ಚಿತ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಸದರಿ ಕಂಪ್ಲೇಂಟನ್ನು ಕದಂಬ ಅಂಬರೀಶ್ ಅವರು ಮತ್ತು ನಟರಾಜು, ಭೋಗಾಪುರ ನಾಗೇಶ್ ಅವರು ಈಗ ಆಲ್ರೆಡಿ ದೂರು ದಾಖಲಿಸಿದ್ದಾರೆ. Thank you, thank you.